ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. ಆಶಾ ಟೆಕ್ನಿಕಲ್ ಲಿಂಕ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮತ್ತೆ ಗೃಹಲಕ್ಷ್ಮಿ ಟಾಪಿಕ್ ತೊಗೊಂಡು ಬಂದಿದ್ದೇನೆ. ಯಾರ್ಯಾರು ಸುಮ್ಮನೆ ಏನೇನೋ ಹೇಳಿ ತಲೆ ಕೆಡಿಸ್ತಾ ಇದ್ದಾರೆ. ಫಸ್ಟ್ ಆಫ್ ಆಲು ಅದು ಏನು ಎತ್ತ, ಏನು ಮಾಡಬೇಕು, ನಾಲ್ಕನೇ ಕಂತಿನ ಹಣಕ್ಕೆ ಏನು ಮಾಡಬೇಕು ಅಂತ ಎಲ್ಲ ಹೇಳ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ನಂದೊಂದು ಕೆಲಸ ಮಾಡಬೇಕು ನೀವು. ಏನು ಅಂತ ಗೊತ್ತು ತಾನೇ? ಎಸ್, ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ಇನ್ನು ಯಾರ್ಯಾರು ಮಾಡ್ಕೊತಾ ಇದ್ದೀರಾ ಅವರಿಗೆಲ್ಲ thank you, thank you so much. ಇನ್ನು ಯಾರ್ಯಾರು ಮಾಡ್ಕೊಂಡಿಲ್ಲ ಅವ್ರಿಗೆ ಹಾರ್ಟಿ ಹಾರ್ಟಿ ರಿಕ್ವೆಸ್ಟು, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಬೇಡ್ಕೊಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆಮೇಲೆ ಸ್ಕಿಪ್ ಮಾಡದೆ ನೋ ಸ್ಕಿಪ್ ಮಾಡದೆ ನೋಡಿ ಪ್ಲೀಸ್, ಯಾಕಂದರೆ ಸ್ಕಿಪ್ ಮಾಡಿ ಮಾಡಿ ನೋಡಿದರೆ ನಿಮಗೂ ಯೂಸ್ ಇಲ್ಲ, ಸೊ ನನಗೂ ಯೂಸ್ ಇಲ್ಲ. ಆಮೇಲೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಬನ್ನಿ ಸ್ಟಾರ್ಟ್ ಮಾಡೋಣ. ಏನು ಇವ್ರು ಡೈಲಿ ಇದೇ ಹೇಳ್ತಾ ಇರ್ತಾರೆ, ಹೇಳಿದ್ದಾನೆ ಹೇಳ್ತಾ ಇರ್ತಾರೆ, ಯಾಕೆ ನಿಮಗೆ ನೆನಪು ಹೋಗಬಾರ್ದು. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೇನು ದುಡ್ಡು ಹತ್ತಲ್ಲ ಅಂತ ನೆನ್ಸ್ಕೋ ನೆನ್ ನೆನಪಿಸ್ತೀನಿ, ಅದಕ್ಕೆ ಹೇಳ್ತಾ ಇರೋದು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ವೀಡಿಯೋನ ವಿದೌಟ್ ಎನಿ ಟೈಮ್ ವೇಸ್ಟ್, ಓಕೆನಾ? ಇವಾಗ ಗೃಹಲಕ್ಷ್ಮಿ ಅಮೌಂಟು ನಾಲ್ಕನೇ ಕಂತಿನ ಹಣಕ್ಕೆ ನಾವು ಇ ಕೆ ವೈ ಸಿ ಮಾಡಿಸಿದ್ರೇ ಬರುತ್ತೆ, ಇಲ್ಲಾಂದರೆ ಬರಲ್ವಂತೆ, ಏನಿದು ಕತೆ ಅಂತ ಕೇಳ್ತಾಯಿದ್ರು. ಹಾಗೇನಿಲ್ಲ, ನಾನು ಹಿಂದಿನ ವೀಡಿಯೋದಲ್ಲೂ ಹೇಳಿದ್ದೆ, ಅಂದರೆ ನಿನ್ನೆ ಬಿಟ್ಟು ಮೊನ್ನೆ ವೀಡಿಯೋದಲ್ಲೂ ಹೇಳಿದ್ದೆ. ಹಾಗೇನಿಲ್ಲ, E K Y C ration card E K Y C ಅಂತ ಏನಿಲ್ಲ. Ration card E K Y C ನೀವು ಏನಾದರೂ ಮಾಡಿಸಿದಿದ್ರು ಅದು ಕಾರ್ಡು ಅಪ್ಡೇಟ್ಗೆ ಹೋಗುತ್ತೆ. ಸೊ ಹಾಗಾಗಿ ಅಪ್ಡೇಟ್ಗೂ ಹೋಯ್ತು ಅಂತಂದರೆ ಇದು ಇವಾಗಲೇ ಸದ್ಯಕ್ಕೇ ಇನ್ನೂ ಅಪ್ಡೇಟ್ ಆಗಿರೋ ಕಾರ್ಡು ಅಂತಂದರೆ head of the family change ಮಾಡಿರೋದು, ಅಡ್ರೆಸ್ ಚೇಂಜ್ ಮಾಡಿರೋದು, ಆ ಥರ ಏನು ಮಾಡಿಸಿದ ಮಾಡಿರೋದು ಆ್ಯಕ್ಚುಲಿ ಇನ್ನೂ ಗೃಹಲಕ್ಷ್ಮಿ ಅಪ್ಲೈ ಮಾಡೋಕ್ಕೆ ಬರ್ತಾಯಿಲ್ಲ. ಸೊ ಹಾಗಾಗಿ ಪ್ಲೀಸ್ ಯಾರು ಹಂಬಲ್ ರಿಕ್ವೆಸ್ಟು, ಯಾರು ಆ ಥರ ಮಾಡೋಕ್ಕೆ ಹೋಗಬೇಡಿ. ಇನ್ನು Aadhaar E K Y C ಅಂತಂದರೆ ಅಫ್ಕೋರ್ಸ್ ವಿದೌಟ್ ಏನು ಸಂಶಯ ಇಲ್ಲದೇ ನೀವು ಆಧಾರ್ ಅಪ್ಡೇಟ್ ಮಾಡ್ಬೋದು ಹಂಡ್ರೆಡ್ ಪರ್ಸೆಂಟ್, ಅದಕ್ಕೇನು ತೊಂದರೆ ಇಲ್ಲ. ಮತ್ತು ಇ ಕೆ ವೈ ಸಿ ಅಂದರೆ ಏನು ಅಂತಂದರೆ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಲಿಂಕು, ಅದಕ್ಕೆ ಇ ಕೆ ವೈ ಸಿ ಅಂತ ಹೇಳ್ತಾರೆ. ಯಾರ್ಯಾರ್ದು ಲಿಂಕ್ ಇಲ್ಲ ಅದು ಹೇಳಿದ್ದೀನಿ ನಾನು ನಿನ್ನೆ ಮೊನ್ನೆ ವೀಡಿಯೋದಲ್ಲಿ ಹೇಳಿದ್ದೀನಿ. ನಿಮ್ಮದು ಲಿಂಕ್ ಇಲ್ಲ ಅಂತಂದರೆ ಆ ಥರ ನೀವು ಚೆಕ್ ಮಾಡ್ಕೊಳ್ಳಿ, ಆಹಾರ ವೆಬ್ಸೈಟ್ಗೆ ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ, ಅದರಲ್ಲಿ ಬರುತ್ತೆ ಅಂತ ಕೂಡ ಹೇಳಿದ್ದೆ ನಾನು, ಓಕೆನಾ? ಇನ್ನು ಮತ್ತೆ ಈ ಗೃಹಲಕ್ಷ್ಮಿ ಅಮೌಂಟು ಮತ್ತು ನಾಲ್ಕನೇ ಕಂತಿನ ಅಮೌಂಟ್ ಯಾಕೆ ಬಂದಿಲ್ಲ ನಮಗೆ ಅಂತ ಹೇಳಿ ಕೇಳ್ತಾ ಇದ್ದೀರಾ. ತುಂಬ ಜನಕ್ಕೆ ಡೌಟ್ ಇರುತ್ತೆ. ನೀನು ಫಸ್ಟು ಸೆಕೆಂಡ್ ಥರ್ಡ್ದು ಇವಾಗ ಯಾರಿಗೂ ಟೆನ್ಷನ್ ಇಲ್ಲ, ಬಂದಿಲ್ಲ ಅಂತಂದರೆ ಆ ಬಂದೇ ಇಲ್ಲ ಬಿಡು. ಅದಕ್ಕೂ ಒಂದು ಕ್ಯಾಂಪ್ ಹಳ್ಳಿಗಳಲ್ಲೆಲ್ಲ ಕ್ಯಾಂಪ್ ಮಾಡಿದರು, Three days twenty seven, twenty eight, twenty nine ಮೂರು ದಿವಸ ಕ್ಯಾಂಪ್ ಮಾಡಿದ್ದಿದ್ರು. ನಿಜ ಯಾರ್ಯಾರಿಗೆ ಅಮೌಂಟ್ ಬಂದಿಲ್ಲ ಅಂತಂದರೆ ಇವಾಗ ಬೆಂಗಳೂರು ನಗರದಲ್ಲಿ ವಾಸ ಮಾಡೋರು ಅವರು ಹೋಗಿ ಊರಲ್ಲಿ ಹೋಗಿ ನೀವು ನಿಮ್ಮದು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೋದು ಅಂತ ಎಲ್ಲ ಅವರು ಪಂಚಾಯಿತಿ ಕಡೆಯಿಂದ ಒಂದು ಮೀಟಿಂಗ್ನ ಅರೇಂಜ್ ಮಾಡಿದರು. ಅದು ಎಲ್ಲ ಆಯಿತು. ಬಟ್ ಇವಾಗ ಆಲ್ರೆಡಿ ಎಲ್ರಿಗೂ ಮೆಸೇಜ್ ಕೂಡ ಹೋಗಿತ್ತು, ನಿಮಗೆ ಹಾಗೆ ಯಾರ್ಯಾರಿಗೆ ಬಂದಿಲ್ಲ ಅವರೆಲ್ಲ ಹೋಗಿ ನೀವು ಆ ಥರ ವಿಸಿಟ್ ಕೊಟ್ಟು ನಿಮ್ಮ ಡಾಕ್ಯುಮೆಂಟ್ಸ್ ಜೊತೆಗೆ ಹೋಗಿ ಅಂತ ಹೇಳಿದಿದ್ರು. ಜೊತೆ ಡಾಕ್ಯುಮೆಂಟ್ಸ್ ಅಂತ ಏನಿಲ್ಲ, ಬಟ್ ಒಂದು ಸಾರಿ ವಿಸಿಟ್ ಕೊಡಿ ಅಂತ ಹೇಳಿದಿದ್ರು, ಓಕೆನಾ? ಅದನ್ನು ಎಲ್ಲ ಆಯಿತು. ಇನ್ನು ನಾಲ್ಕನೇ ಕಂತಿನ ಹಣ ನಮಗೆ ಯಾಕೆ ಬಂದಿಲ್ಲ, ಇನ್ನು ನಾವೇನು ಮಾಡಬೇಕು? ಇವಾಗ ಇ ಕೆ ವೈ ಸಿ ಮಾಡಿದ್ರೇ ಅಮೌಂಟ್ ಬರೋದು, ಹಾಗೇನಿಲ್ಲ, ಖಂಡಿತ ಇಲ್ಲ. ನಿನ್ನೆ ಟ್ವೆಂಟಿ ನೈನ್ತ್ ಆ್ಯಕ್ಚುಲಿ ಲಾಸ್ಟ್ ಮೂರನೇ ಕಂತಿನ ಹಣನೇ ನಮಗೆ ನವಂಬರ್ ಟ್ವೆಂಟಿ ಸೆವೆಂತ್ ಏನೋ ಬಂದಿದೆ, ಓಕೆನಾ? ಅವ್ರಿಗೆ ಒಂದು ತಿಂಗಳಿಂದ ಒಂದು ತಿಂಗಳು ಟೈಮ್ ಇರುತ್ತೆ. ಸೊ ಹಾಗಾಗಿ ಹದಿನೈದು ದಿವಸ ಅವ್ರಿಗೆ ಬ್ಯಾಚಸ್ ಬ್ಯಾಚಸ್ ಆಗಿ ಟ್ರಾನ್ಸ್ಫರ್ ಮಾಡೋದ್ರಿಂದ ಮಿನಿಮಮ್ ಒನ್ ಮಂತ್ ಬೇಕು. ಒಬ್ಬರಿಗೆ ಒನ್ ಮಂತ್ ಇವಾಗ ಈ ಸಾರಿ ಟ್ರಾನ್ಸ್ಫರ್ ಮಾಡಿದರೆ ಇನ್ನೂ ಕಳ್ಸೋಕ್ಕೆ ಮತ್ತೆ ಒನ್ ಮಂತ್ ಬೇಕು. ಸೊ ಹಾಗಾಗಿ ನಿನ್ನೆ ಒಂದು ಹದಿನಾಲ್ಕು ಡಿಸ್ಟಿಕ್ಕಿಗೆ ಡಿಸ್ಟ್ರಿಬ್ಯೂಟ್ ಆಗಿದೆ ಅಮೌಂಟು ಅಂತಂದರೆ ಬಂದಿದೆ ಅಮೌಂಟು. ಅದು ಹೇಗೆ ಅಂತಂದರೆ ಯಾವ್ಯಾವ ಜಿಲ್ಲೆ ಅಂತಂದರೆ ಬೀದರು, ಕೊಪ್ಪಳ, ಚಿಕ್ಕಮಗಳೂರು, ಮೈಸೂರು, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮ ಗ್ರಾಮಾಂತರ ಇದೆಲ್ಲ ಇಷ್ಟೆಲ್ಲ ಬಂದಿದೆ. ಒಂದು ಹದಿನೆಂಟು ಜಿಲ್ಲೆಗೆ ಬಂದಿದೆ. ಬೀದರು ಇಷ್ಟಕ್ಕೆಲ್ಲ ಬಂದಿದೆ. ಸೊ ನಿನ್ನೆ ಬಿಡುಗಡೆ ಆಗಿದೆ. ಇನ್ನೊಂದು ಟೂ ಡೇಸು, ಇವತ್ತು ಇಲ್ಲ ನಾಳೆ ಬರ್ಬೋದು ನೋಡಿ. ಸಂಡೇ ಇದೆ, ನಾಳೆ ಹೇಗೆ ಬರುತ್ತೆ ಅಂತ ನಿಮ್ಮ ಮೈಂಡಲ್ಲಿ ಇವಾಗ ಡೌಟ್ ಬರುತ್ತೆ. ಅದು ಸಂಡೇ ಅಂತಂದರೆ ಸಂಡೇ ಮಂಡೇ ಏನೂ ಇಲ್ಲ, ಅದು D B T three through ಬರೋದ್ರಿಂದ, ಆಧಾರ್ ಕಾರ್ಡ್ ಥ್ರೂ ಬರೋದ್ರಿಂದ ಅವರು ಆಲ್ರೆಡಿ ಟ್ರಾನ್ಸ್ಫರ್ ಮಾಡಿರ್ತಾರೆ. ಸೊ ಹಾಗಾಗಿ ನಿಮಗೆ ಯಾವುದೇ ರಾತ್ರಿ ಹನ್ನೆರಡು ಗಂಟೆಗಾಗಲಿ, ಒಂದು ಗಂಟೆಗಾಗಲಿ, ಸಂಡೇ ಆಗಲಿ, ಮಂಡೇ ಆಗಲಿ ಬಂದುಬಿಡುತ್ತೆ ಅದು ನಮಗೆ. ಅದಕ್ಕೇನು ವರಿ ಮಾಡ್ಕೊಳ್ಳೋ ಹಾಗಿಲ್ಲ. ನಾಲ್ಕನೇ ಕಂತಿನ ಹಣಕ್ಕೂ ಯಾರೂ ವರಿ ಮಾಡ್ಕೋಬೇಡಿ. ಯಾರು ರೇಷನ್ ಕಾರ್ಡ್ ನಮ್ಮದು ಇ ಕೆ ವೈ ಸಿ ಆಗಿಲ್ಲ, ನಮಗೆ ಬರಲ್ಲ ಅಂತ ಹಾಗೇನಿಲ್ಲ, ಅದು ಬರುತ್ತೆ. ಆಮೇಲೆ ಜನ್ವರಿಗೆ ಯಾವ ಯಾರ್ಯಾರು ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿದಾರೋ ಅವ್ರದ್ದೆಲ್ಲ ಏನಂತಂದರೆ ಅವ್ರಿಗೂ ಗೃಹಲಕ್ಷ್ಮಿ ಅಪ್ಲೈ ಮಾಡ್ಕೊಳ್ಳೋಕೆ ನಾವು ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ನೋಡೋಣ, ಅದನ್ನು ಟ್ರೈ ಮಾಡೋಣ, ಓಕೆನಾ? ಈ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಸಿಗ್ತೀನಿ ಹೊಸ ವಿಡಿಯೋ, ಹೊಸ ಕಂಟೆಂಟ್ ಅಂತ. ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.